ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಅಕಂಪನನೆಂಬ ರಾಕ್ಷಸನು ಜನಸ್ಥಾನದಲ್ಲಿ ನಡೆದ ಈ ರಾಕ್ಷಸ ವಧವನ್ನು ಲಂಕೇಶ್ವರನಾದ ರಾವಣನಿಗೆ ತಿಳಿಸಿದುದು. ರಾವಣನು ಮಾರೀಚನ ಸಹಾಯವನ್ನು ಕೇಳಿದುದು. ಮಾರೀಚನು ರಾಮನ ಮಹಿಮೆಯನ್ನು ಬೋಧಿಸಲು ರಾವಣನು ಲಂಕೆಗೆ ಹಿಂತಿರುಗಿದುದು ಎಂಬ 31ನೆಯ ಸರ್ಗಕ್ಕೆ ಸ್ವಾಗತ. ಜನಸ್ಥಾನದಲ್ಲಿ ನಡೆದ ಆ ಮಹಾಯುದ್ಧದಲ್ಲಿ ಅಕಂಪನನೆಂಬ ರಾಕ್ಷಸನೊಬ್ಬನು ಮಾತ್ರ ಹೇಗೋ ತಲೆ ತಪ್ಪಿಸಿಕೊಂಡಿದ್ದನು. ಇವನು ರಾವಣನ ಕಡೆಯ ಚಾರನು. ಅಲ್ಲಿ ಸಮಸ್ತ ರಾಕ್ಷಸರು ಹತರಾದುದನ್ನು ನೋಡಿ ಅವನು ಅಲ್ಲಿಂದ ಲಂಕೆಗೆ ಓಡಿ ಹೋಗಿ ಅಲ್ಲಿನ ದೊರೆಯಾದ ರಾವಣನನ್ನು ನೋಡಿ, ಎಲೈ ಮಹಾರಾಜನೇ, ಜನಸ್ಥಾನದಲ್ಲಿದ್ದ ರಾಕ್ಷಸರೆಲ್ಲರೂ ನಿಶೇಷರಾಗಿ ಹತರಾದರು. ಖರ ದೂಷಣ ತ್ರಿಶಿರಸ್ಸುಗಳು ಮೂವರು ಕೊಲ್ಲಲ್ಪಟ್ಟರು. ನಾನು ಮಾತ್ರ ಹೇಗೋ ಪ್ರಯಾಸದಿಂದ ತಲೆ ತಪ್ಪಿಸಿಕೊಂಡು ಬಂದಿರುವೆನು ಎಂದನು. ರಾವಣನಾದರೂ ಸಹಜವಾಗಿಯೇ ಕೋಪ ಸ್ವಭಾವವುಳ್ಳವನು. ಅವನಿಗೆ ಕೋಪವೆಂಬುದು ಮೂಗಿನ ಮೇಲೆಯೇ ಇರುವುದು. ಕೋಪವಿದ್ದರೂ ಇಲ್ಲದಿದ್ದರೂ ಅವನ ಕಣ್ಣು ಯಾವಾಗಲೂ ಕೆಂಡದಂತೆ ಕೆಂಪಾಗಿ ಉರಿಯುತ್ತಿರುವವೇ ಹೊರತು ಅವುಗಳಿಗೆ ತಿಳಿವೆಂಬುದೇ ಇರಲಿಲ್ಲ. ಈಗ ಅಕಂಪನನು ಬಂದು ಈ ಅತ್ಯಾಹಿತವನ್ನು ತಿಳಿದ ಮೇಲೆ ಇನ್ನು ಅವನ ಕೋಪಾವೇಶವನ್ನು ಹೇಳತಕ್ಕುದೇನು? ಆ ರಾಜಾಸ್ಥಾನವನ್ನೆಲ್ಲ ತನ್ನ ನೋಟದಿಂದಲೇ ದಹಿಸಿಬಿಡುವಂತೆ ದೂರ ದೂರನೆ ನೋಡುತ್ತಾ ಚಾರನನ್ನು ಕುರಿತು, ಏನು, ಯಾವನು ಅಷ್ಟು ಮಿತಿಮೀರಿ ಬಂದನೆ? ಅವನಿಗೆ ಜನಸ್ಥಾನವು ನನ್ನದೆಂದು ತಿಳಿಯದೆ ಹೋಯಿತೆ. ಪ್ರಾಣವನ್ನು ಕಳೆದುಕೊಳ್ಳಬೇಕೆಂಬ ಉದ್ದೇಶದಿಂದಲೇ ಅವನು ಈ ಕಾರ್ಯವನ್ನು ಮಾಡಿದಂತಿದೆ. ಇನ್ನು ಯಾವ ಲೋಕವನ್ನು ಹೊಕ್ಕರೆ ತಾನೇ ಅವನಿಗೆ ಉಳಿಗಾಲವುಂಟು. ನನಗೆ ಅಪ್ರಿಯವನ್ನುಂಟು ಮಾಡಿದ ಮೇಲೆ ದೇವೇಂದ್ರನಾದರೂ ಸುಖದಿಂದ ಬದುಕಬಲ್ಲನೆ? ಕುಬೇರನಾಗಲಿ ಯಮನಾಗಲಿ ವಿಷ್ಣುವಾಗಲಿ ನನಗೆ ವಿರೋಧವನ್ನುಂಟು ಮಾಡಿದ ಮೇಲೆ ಬದುಕುವುದೆಂದರೇನು? ಕೊಲ್ಲುವ ಯಮನನ್ನು ನಾನು ಕೊಲ್ಲಬಲ್ಲೆನು, ಸುಡುವ ಬೆಂಕಿಯನ್ನು ಸುಡಬಲ್ಲೆನು, ಮೃತ್ಯುವಿಗೂ ನಾನು ಮರಣವನ್ನು ಉಂಟು ಮಾಡಬಲ್ಲೆನು. ನನಗೆ ಕೋಪ ಬಂದರೆ ಸೂರ್ಯಚಂದ್ರರನ್ನು ನನ್ನ ತೇಜಸ್ಸಿನಿಂದ ಸುಟ್ಟು ಬಿಡಬಲ್ಲೆನು. ಪ್ರಳಯ ಕಾಲದ ಮಾರಿಯ ವೇಗವನ್ನು ನಾನು ತಡೆದು ನಿಲ್ಲಿಸುವೆನು ಎಂದನು.
ಹೀಗೆ ಮಿತಿಮೀರಿ ಕೋಪಗೊಂಡಿರುವ ರಾವಣನನ್ನು ನೋಡಿ ಅಕಂಪನನು ಭಯದಿಂದ ನಡುಗುತ್ತಾ ಕೈಮುಗಿದು ತೊದಲು ಮಾತುಗಳಿಂದ ಆತನಲ್ಲಿ ಅಭಯವನ್ನು ಪ್ರಾರ್ಥಿಸಿದನು. ರಾವಣನು ಆತನಿಗೆ ಹೆದರಬೇಡವೆಂದು ಅಭಯವನ್ನು ಕೊಟ್ಟು ಸಮಾಧಾನ ಪಡಿಸಿದ ಮೇಲೆ ಅಕಂಪನನು ಧೈರ್ಯವನ್ನು ತಂದುಕೊಂಡು ನಡೆದ ವೃತ್ತಾಂತವನ್ನು ಆತನಿಗೆ ವಿವರವಾಗಿ ತಿಳಿಸಲಾರಂಭಿಸಿದನು. ಮಹಾರಾಜನೇ, ದಶರಥನೆಂಬ ರಾಜನ ಮಗನು ಸಿಂಹದಂತೆ ಮೈಕಟ್ಟುಳ್ಳವನು, ಇನ್ನೂ ನಡುಪ್ರಾಯದವನು. ಅವನಿಗೆ ರಾಮನೆಂದು ಹೆಸರು. ಗೂಳಿಯಂತೆ ಉಬ್ಬಿದ ಹೆಗಲುಳ್ಳವನು. ಆತನ ಭುಜಗಳೆರಡೂ ದುಂಡಾಗಿ ಉದ್ದವಾಗಿರುವವು. ಆತನು ಮಹಾವೀರನು. ಅವನ ಕೀರ್ತಿಯು ಎಲ್ಲೆಲ್ಲಿಯೂ ಪ್ರಖ್ಯಾತವಾಗಿರುವುದು. ಅತ್ಯುತ್ತಮವಾದ ದೇಹಕಾಂತಿಯುಳ್ಳವನು. ಅವನ ಬಲ ಪರಾಕ್ರಮಗಳಿಗೆ ಎಣೆಯೇ ಇಲ್ಲವು. ಅವನೇ ನಮ್ಮ ಜನಸ್ಥಾನವನ್ನು ಹಾಳು ಮಾಡಿಬಿಟ್ಟನು. ನಮ್ಮ ಖರದೂಷಣರನ್ನು ಅವನೇ ಕೊಂದನು ಎಂದನು. ಅಕಂಪನನು ಹೇಳಿದ ಈ ಮಾತನ್ನು ಕೇಳಿ ರಾಕ್ಷಸ ಚಕ್ರವರ್ತಿಯಾದ ರಾವಣನು ಹಾವಿನಂತೆ ಕೋಪದಿಂದ ಬುಸುಗುಟ್ಟುತ್ತಾ ಆ ಅಕಂಪನನನ್ನು ನೋಡಿ, ಎಲೈ ಚಾರನೆ, ಆ ರಾಮನೆಂಬುವನು ಏಕಾಕಿಯಾಗಿ ಬಂದಿರುವನೇ ಅಥವಾ ದೇವತೆಗಳ ಸಹಾಯದಿಂದ ಬಂದಿರುವನೇ? ಆತನು ಜನಸ್ಥಾನಕ್ಕೆ ಬಂದಾಗ ಇಂದ್ರನು ಅವನೊಡನೆ ಕೂಡಿ ಬಂದಿದ್ದನೆ? ಅವೆಲ್ಲವನ್ನು ವಿವರವಾಗಿ ಹೇಳು ಎಂದನು. ಅದಕ್ಕೆ ಆ ಚಾರನು ಮಹಾತ್ಮನಾದ ರಾಮನ ಬಲಪರಾಕ್ರಮಗಳನ್ನು ಇನ್ನೂ ವಿವರವಾಗಿ ತಿಳಿಸಲಾರಂಭಿಸಿ, ಎಲೈ ರಾಜಾಧಿರಾಜನೇ, ಆ ರಾಮನು ಮಹಾ ತೇಜಸ್ವಿಯು, ಧನುರ್ಧಾರಿಗಳಲ್ಲಿ ತಾನೇ ಮೇಲೆನಿಸಿಕೊಂಡಿರುವವನು. ಸಮಸ್ತ ದಿವ್ಯಾಸ್ತ್ರಗಳು ಆತನಿಗೆ ವಶವಾಗಿರುವವು. ಯುದ್ಧ ಕಾಲದಲ್ಲಿ ತಾನೇ ಇಂದ್ರ ಸಮಾನನಾಗಿರುವಾಗ ಆತನಿಗೆ ಬೇರೆ ಇಂದ್ರನ ಸಹಾಯವೇಕೆ? ಆ ರಾಮನಿಗೆ ತಕ್ಕಂತೆಯೇ ಮಹಾಬಲಾಢ್ಯನಾದ ಲಕ್ಷ್ಮಣನೆಂಬ ಆತನ ತಮ್ಮನೊಬ್ಬನಿರುವನು. ಆತನು ರಾಮನಂತೆಯೇ ರೂಪಾತಿಶಯವುಳ್ಳವನಾಗಿರುವನು. ಕಮಲದಂತೆ ಕೆಂಪಾದ ಕಣ್ಣುಳ್ಳವನು, ದುಂದುಭಿಯಂತೆ ಗಂಭೀರವಾದ ಕಂಠಸ್ವರವುಳ್ಳವನು, ಚಂದ್ರನಂತೆ ಆಹ್ಲಾದಕರವಾದ ಮುಖಕಾಂತಿಯುಳ್ಳವನು. ಹೀಗೆ ಆ ಅಣ್ಣ ತಮ್ಮಂದಿರಿಬ್ಬರು ಬೆಂಕಿಯೊಡನೆ ಗಾಳಿಯು ಸೇರಿದಂತೆ ಒಬ್ಬರಿಗೊಬ್ಬರು ಬೆಂಬಲವಾಗಿರುವರು. ಕ್ಷತ್ರಿಯ ಶ್ರೇಷ್ಠನಾದ ರಾಮನೇ ನಮ್ಮ ಜನಸ್ಥಾನವನ್ನು ಹಾಳು ಮಾಡಿಬಿಟ್ಟನು. ಈ ವಿಷಯದಲ್ಲಿ ದೇವತೆಗಳು ಯಾವ ವಿಧದಲ್ಲಿಯೂ ಸಹಾಯ ಮಾಡಿದವರಲ್ಲ. ನೀನು ಅವರ ವಿಷಯದಲ್ಲಿ ಸ್ವಲ್ಪವೂ ಸಂದೇಹ ಪಡಬೇಕಾದುದಿಲ್ಲ. ಎಲೈ ರಾಜನೇ, ಆ ರಾಮನ ಬಾಣಗಳ ಮಹಿಮೆಯನ್ನು ನಾನು ಏನೆಂದು ಹೇಳಲಿ? ಚಿನ್ನದ ಹಿಡಿಗಳಿಂದಲೂ ಗರಿಗಳಿಂದಲೂ ಕೂಡಿದ ಬಾಣಗಳನ್ನು ಆತನು ತನ್ನ ಧನುಸ್ಸಿನಿಂದ ಪ್ರಯೋಗಿಸಿದೊಡನೆಯೇ ಅವು ಐದೈದು ಹೆಡೆಗಳುಳ್ಳ ಸರ್ಪಗಳಂತೆ ಬಂದು ನಮ್ಮ ರಾಕ್ಷಸ ವೀರರೆಲ್ಲರನ್ನೂ ನುಂಗಿಬಿಡುತ್ತಿದ್ದವು.
ಆ ಯುದ್ಧದಲ್ಲಿ ರಾಕ್ಷಸರು ಭಯದಿಂದ ಯಾವ ಯಾವ ದಿಕ್ಕಿಗೆ ಓಡಿ ಹೋದರು, ಅಲ್ಲಿಯೂ ಅವರಿಗೆ ರಾಮನೇ ಕಣ್ಣಿಗೆದುರಾಗಿ ಬಂದು ನಿಂತಂತೆ ತೋರುತ್ತಿತ್ತು. ಈ ರೀತಿಯಲ್ಲಿ ರಾಮನು ನಮ್ಮ ಜನಸ್ಥಾನವೆಲ್ಲವನ್ನೂ ಕೇವಲ ಶೂನ್ಯ ಪ್ರದೇಶವನ್ನಾಗಿ ಮಾಡಿಬಿಟ್ಟನು ಎಂದನು. ಇದನ್ನು ಕೇಳಿ ರಾವಣನು, ಎಲೈ ಚಾರನೆ, ಸರಿ, ಹಾಗಾದರೆ ಆ ರಾಮಲಕ್ಷ್ಮಣರಿಬ್ಬರನ್ನು ಕೊಂದು ಬರುವುದಕ್ಕಾಗಿ ನಾನು ಈಗಲೇ ಜನಸ್ಥಾನಕ್ಕೆ ಹೊರಡುವೆನು ಎಂದನು. ಆಗ ಅಕಂಪನನು, ಮಹಾರಾಜನೇ, ಇನ್ನೂ ಆ ರಾಮನ ಮಹಿಮೆಯನ್ನು ವಿವರವಾಗಿ ತಿಳಿಸುವೆನು ಕೇಳು, ಆತುರ ಪಡಬೇಡ. ಆತನಿಗೆ ಮಾತ್ರ ಕೋಪವುಂಟಾಗಿ ಅವನು ತನ್ನ ಪರಾಕ್ರಮವನ್ನು ತೋರಿಸುವುದಕ್ಕೆ ಪ್ರಯತ್ನಿಸಿದರೆ ಯಾರೂ ಆತನಿಗೆ ಎದಿರಾಗಿ ನಿಲ್ಲಲಾರರು. ಅವನು ನಮ್ಮ ರಾಕ್ಷಸರನ್ನು ಕೊಂದ ವಿಷಯವು ಹಾಗಿರಲಿ, ಅವನು ಕೋಪಗೊಂಡರೆ ಉಕ್ಕಿ ಬರುತ್ತಿರುವ ಮಹಾನದಿಯ ಪ್ರವಾಹ ವೇಗವನ್ನಾದರೂ ತನ್ನ ಬಾಣಗಳಿಂದ ತಡೆದು ನಿಲ್ಲಿಸಬಲ್ಲನು. ನವಗ್ರಹಗಳನ್ನಾದರೂ ಆಕಾಶದಿಂದ ಕೆಳಕ್ಕಿಳಿಸಿ ಬಿಡುವನು. ಇತರ ಜ್ಯೋತಿರ್ಮಂಡಲಗಳೊಡನೆ 27 ತಾರೆಗಳನ್ನಾದರೂ ನೆಲಕ್ಕುದುರಿಸಬಲ್ಲನು. ಒಂದು ವೇಳೆ ಈ ಭೂಮಿಯು ಸಮುದ್ರದಲ್ಲಿ ಮುಳುಗಿ ಹೋದರೂ ಅದನ್ನು ಕೂಡ ತನ್ನ ಬಾಣಗಳಿಂದ ಮೇಲಕ್ಕೆತ್ತಿ ನಿಲ್ಲಿಸಬಲ್ಲನು. ಸಮುದ್ರದ ದಡವನ್ನು ಮುರಿದು ಈ ಸಮಸ್ತ ಲೋಕಗಳನ್ನು ಅದರ ಜಲಪ್ರವಾಹದಲ್ಲಿ ತೇಲಾಡಿಸಿ ಬಿಡುವನು. ಸಮುದ್ರದ ವೇಗವನ್ನಾದರೂ ತನ್ನ ಬಾಣಗಳಿಂದ ತಡೆಯಬಲ್ಲನು. ಗಾಳಿಯನ್ನಾದರೂ ಅಡ್ಡಿ ಮಾಡಬಲ್ಲನು. ಎಲೈ ರಾಜನೇ, ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ಮಹಾ ಯಶಸ್ವಿಯಾದ ಆ ಪುರುಷ ಸಿಂಹನು ಸಮಸ್ತ ಲೋಕಗಳನ್ನು ತನ್ನ ಪರಾಕ್ರಮದಿಂದ ಸಂಹರಿಸಿ ಪುನಃ ಮೊದಲಿನಿಂದ ಪ್ರಜೆಗಳನ್ನು ಸೃಷ್ಟಿಸುವುದಕ್ಕೂ ಸಮರ್ಥನು. ಎಲೈ ದಶಗ್ರೀವನೇ, ಪಾಪಿಗಳಿಗೆ ಸ್ವರ್ಗವು ಹೇಗೆ ದುರ್ಲಭವೋ ಹಾಗೆ ನಿನಗಾಗಲಿ ನಮ್ಮ ಇತರ ರಾಕ್ಷಸರಿಗಾಗಲಿ ರಾಮನು ವಶವಾಗತಕ್ಕವನಲ್ಲ. ದೇವ ದಾನವರೆಲ್ಲರೂ ಒಂದಾಗಿ ಸೇರಿ ಬಂದರೂ ಆತನನ್ನು ಕೊಲ್ಲಲಾರರೆಂದೇ ನನಗೆ ತೋರುವುದು. ಆದರೆ ಅವನನ್ನು ಕೊಲ್ಲುವುದಕ್ಕೆ ಬೇರೊಂದು ಉಪಾಯವುಂಟು. ನೀನು ಗಮನಿಸಿ ಕೇಳುವುದಾದರೆ ಹೇಳುವೆನು. ಆತನಿಗೆ ಸೀತೆ ಎಂಬ ಪತ್ನಿಯೊಬ್ಬಳಿರುವಳು. ಶ್ಯಾಮಲವಾದ ಮೈಬಣ್ಣವುಳ್ಳವಳು. ಅವಳ ಅವಯವ ಸನ್ನಿವೇಶಗಳು ಒಂದಕ್ಕೊಂದಕ್ಕೆ ಬಹಳ ಅನುರೂಪವಾಗಿರುವವು. ಸ್ತ್ರೀಯರಿಗೆಲ್ಲ ಆಕೆಯೊಂದು ರತ್ನವೆಂದೇ ಹೇಳಬೇಕು. ಅನೇಕ ರತ್ನಾಭರಣಗಳಿಂದ ಭೂಷಿತೆಯಾಗಿರುವಳು. ದೇವತೆಗಳಲ್ಲಿಯಾಗಲಿ, ಗಂಧರ್ವರಲ್ಲಿಯಾಗಲಿ, ಅಪ್ಸರಸುಗಳಲ್ಲಿಯಾಗಲಿ, ದಾನವರಲ್ಲಿಯಾಗಲಿ ಯಾವಳೊಬ್ಬಳು ಆಕೆಗೆ ಎಣೆಯಾಗರು. ಇನ್ನು ಮನುಷ್ಯ ಸ್ತ್ರೀಯರಲ್ಲಿ ಆಕೆಗೆ ಸಮಾನಳಾದ ಸ್ತ್ರೀಯೇ ಇಲ್ಲವೆಂಬುದನ್ನು ಹೇಳಬೇಕಾದುದೇನು?
ಆಕೆಯನ್ನು ರಾಮನು ಕ್ಷಣವೂ ಅಗಲಿರಲಾರನು. ನೀನು ಜನಸ್ಥಾನಕ್ಕೆ ಹೋಗಿ ರಾಮನಿಗೆ ತಿಳಿಯದಂತೆ ಆ ಸೀತೆಯನ್ನು ಬಲಾತ್ಕಾರದಿಂದ ಕದ್ದು ತಂದು ಬಿಡು. ಆಗ ರಾಮನು ಅವಳನ್ನಗಲಿ ಬದುಕಿರಲಾರದೆ ಪ್ರಾಣವನ್ನು ಬಿಡುವನು ಎಂದನು. ಇದನ್ನು ಕೇಳಿ ರಾವಣನು ಸ್ವಲ್ಪ ಹೊತ್ತು ಮನಸ್ಸಿನಲ್ಲಿ ಚೆನ್ನಾಗಿ ಪರ್ಯಾಲೋಚಿಸಿಕೊಂಡು ಅಕಂಪನನ ಯೋಜನೆಯನ್ನು ಅಂಗೀಕರಿಸಿ, ಒಳ್ಳೆಯದು, ನೀನು ಹೇಳಿದಂತೆಯೇ ಮಾಡುವೆನು. ಇದಕ್ಕಾಗಿ ನಮಗೆ ಬೇರೆ ಸನ್ನಾಹವೇನೂ ಬೇಕಾದುದಿಲ್ಲ. ನಾಳೆ ಬೆಳಗಾಗುವಷ್ಟರೊಳಗಾಗಿ ನಾನೊಬ್ಬನೇ ಸಾರಥಿಯನ್ನು ಕರೆದುಕೊಂಡು ಜನಸ್ಥಾನಕ್ಕೆ ಹೋಗಿ ಅವಳನ್ನು ಈ ಲಂಕೆಗೆ ತಂದು ಬಿಡುವೆನು ಎಂದನು. ರಾವಣನು ಮರುದಿನದ ಪ್ರಾತಃ ಕಾಲದಲ್ಲಿ ಎದ್ದು ಸೂರ್ಯನಂತೆ ಹೊಳೆಯುತ್ತಿರುವ ತನ್ನ ಜಯರಥಕ್ಕೆ ವೇಗವತ್ತಾದ ಎರಡು ಕತ್ತೆಗಳನ್ನು ಕಟ್ಟಿಸಿ ಆ ರಥವನ್ನೇರಿ ಹೊರಟನು. ರಾಕ್ಷಸ ಚಕ್ರವರ್ತಿಯಾದ ಆ ರಾವಣನ ರಥವು ಮೇಘಮಂಡಲದಲ್ಲಿ ತಿರುಗುವ ಚಂದ್ರಬಿಂಬದಂತೆ ನೆಲವನ್ನು ಮುಟ್ಟದೆ ಆಕಾಶ ಮಾರ್ಗದಲ್ಲಿಯೇ ಅತಿ ವೇಗದಿಂದ ನಡೆಯುತ್ತಿತ್ತು. ಕೊನೆಗೆ ರಾವಣನು ಮಾರೀಚಾಶ್ರಮವನ್ನು ಸೇರಿ ಅಲ್ಲಿ ರಥದಿಂದ ಇಳಿದು ತಾಟಕಾ ಪುತ್ರನಾದ ಆ ರಾಕ್ಷಸನ ಬಳಿಗೆ ಹೋದನು. ಅಲ್ಲಿ ಮಾರೀಚನು ರಾಕ್ಷಸ ಪ್ರಭುವಾದ ರಾವಣನು ತನ್ನಲ್ಲಿಗೆ ಅಭ್ಯಾಗತನಾಗಿ, ಅಂದರೆ ಕರೆಯದೆಯೇ ಇದ್ದಕ್ಕಿದ್ದಂತೆ ಬಂದುದಕ್ಕೆ ಬಹಳ ಸಂತೋಷಗೊಂಡು ಮನುಷ್ಯ ದುರ್ಲಭಗಳಾದ ಅನೇಕ ಭಕ್ಷ್ಯಭೋಜ್ಯಾದಿಗಳನ್ನು ತಂದುಕೊಟ್ಟು ಅರ್ಘ್ಯಾದಿಗಳಿಂದ ಸತ್ಕರಿಸಿ ಅವನನ್ನು ಕುರಿತು, ಎಲೈ ರಾಕ್ಷಸರಾಜನೇ, ರಾಕ್ಷಸರೆಲ್ಲರಿಗೂ ಕ್ಷೇಮವೇ? ನೀನು ಆಕಸ್ಮಿಕವಾಗಿ ಇಷ್ಟು ಆತುರದಿಂದ ಬಂದುದನ್ನು ನೋಡಿ ನನ್ನ ಮನಸ್ಸಿಗೆ ಸಂದೇಹ ಉಂಟಾಗಿರುವುದು ಎಂದನು. ಇದನ್ನು ಕೇಳಿ ಸಮಯೋಚಿತವಾದ ಮಾತುಗಳನ್ನಾಡುವುದರಲ್ಲಿ ಚತುರನಾದ ರಾವಣನು ಆ ಮಾರೀಚನನ್ನು ಕುರಿತು, ಅಯ್ಯ ಮಾರೀಚನೇ, ನಾನೇನು ಹೇಳಲಿ? ಕೇವಲ ಮನುಷ್ಯ ಮಾತ್ರನಾದ ರಾಮನೆಂಬುವನು ನಮ್ಮಲ್ಲಿ ಮಹಾವೀರನೆನಿಸಿಕೊಂಡಿದ್ದ ಖರನನ್ನು ಕೊಂದುದಲ್ಲದೆ ನಮ್ಮ ಜನಸ್ಥಾನದಲ್ಲಿದ್ದ ಇತರ ರಾಕ್ಷಸರೆಲ್ಲರನ್ನೂ ಕೊಂದು ಆ ಪ್ರದೇಶವನ್ನೇ ಹಾಳು ಮಾಡಿಬಿಟ್ಟನು. ಅದಕ್ಕಾಗಿ ಈಗ ನಾನು ಅವನ ಹೆಂಡತಿಯನ್ನು ಕದ್ದು ತರಬೇಕೆಂದಿರುವೆನು. ಹೀಗೆ ಬಂಧುಗಳನ್ನು ಕಳೆದುಕೊಂಡು ದುಃಖಕ್ಕೀಡಾಗಿರುವ ನನಗೆ ನೀನು ಈ ವಿಷಯದಲ್ಲಿ ಸಹಾಯಕನಾಗಿರಬೇಕು ಎಂದನು. ಅದನ್ನು ಕೇಳಿ ಮಾರೀಚನು ಹಾಗೆಯೇ ಬೆಚ್ಚರ ಬಿದ್ದಂತಾಗಿ ರಾವಣನನ್ನು ನೋಡಿ, ಅಯ್ಯ ರಾಕ್ಷಸ ಕುಲೋತ್ತಮನೇ, ಭಲೆ ಭಲೆ, ಒಳ್ಳೆಯ ಆಲೋಚನೆಯನ್ನು ಮಾಡಿದೆ. ನಿನಗೆ ಆ ಸೀತೆಯ ಹೆಸರನ್ನು ತಿಳಿಸಿ ಈ ದುರಾಲೋಚನೆಯನ್ನು ಹೇಳಿಕೊಟ್ಟವರಾರು? ಮೊದಲು ಅದನ್ನು ನನಗೆ ಹೇಳು. ಅವನು ನಿಜವಾಗಿ ನಿನಗೆ ಮಿತ್ರನೇ ಅಥವಾ ಶತ್ರುವೇ? ಅವನೇನೋ ನಿನಗೆ ನಿಜವಾದ ಮಿತ್ರನಾಗಿರಲಾರನು. ನಿನ್ನಲ್ಲಿ ಮಿತ್ರನಂತೆ ನಟಿಸಿದರೂ ಅವನನ್ನು ಶತ್ರುವೆಂದೇ ಎಣಿಸಬೇಕಾಗಿದೆ. ಹಿಂದೆ ನಿನ್ನಿಂದ ತಿರಸ್ಕೃತನಾದ ಯಾವನೋ ಒಬ್ಬನು ಆ ಕೋಪವನ್ನು ಮನಸ್ಸಿನಲ್ಲಿಟ್ಟುಕೊಂಡಿದ್ದು ನಿನ್ನನ್ನು ಕೆಡಿಸುವುದಕ್ಕಾಗಿಯೇ ಈ ದುರಾಲೋಚನೆಯನ್ನು ಹೇಳಿರಬಹುದು. ನಿನ್ನ ಮಹಾಭಾಗ್ಯವನ್ನು ನೋಡಿ ಸಹಿಸಲಾರದೆ ಹೀಗೆ ನಿನಗೆ ಸೀತೆಯನ್ನು ಕದ್ದು ತರಬೇಕೆಂದು ಈ ಆಲೋಚನೆಯನ್ನು ಮಾಡಿದವನಾವನು. ನಿನಗೆ ಈ ದುರ್ಮಂತ್ರವನ್ನು ಹೇಳಿಕೊಟ್ಟವನು ನಿಜವಾಗಿ ನಿನಗೆ ಆಜನ್ಮ ಶತ್ರುವಾಗಿಯೇ ಇರಬೇಕು. ಇದರಲ್ಲಿ ಸಂದೇಹವೇ ಇಲ್ಲ. ಕೋರೆ ಹಲ್ಲನ್ನು ಕೀಳುವುದಕ್ಕಾಗಿ ಕ್ರೂರ ಸರ್ಪದ ಬಾಯಿಗೆ ಕೈಯಿಕ್ಕಿಸುವಂತೆ ಪ್ರಾಣಾಪಾಯವನ್ನುಂಟು ಮಾಡತಕ್ಕ ಈ ಕ್ರೂರ ಕಾರ್ಯಕ್ಕೆ ನಿನ್ನನ್ನು ಪ್ರೇರೇಪಿಸಿದವನಾವನು. ಯಾವನು ನಿನ್ನನ್ನು ಈ ಕೆಟ್ಟ ದಾರಿಗೆ ಎಳೆದಿರುವನು? ಅಯ್ಯೋ ಪಾಪವೇ, ಸುಖವಾಗಿ ಮಲಗಿರುವ ನಿನ್ನನ್ನು ಹೀಗೆ ತಲೆಯ ಮೇಲೆ ಹೊಡೆದೆಬ್ಬಿಸಿದವನಾವನೋ ಕಾಣೆನಲ್ಲ. ಎಲೈ ರಾವಣನೇ, ನೀನು ಆ ರಾಮನನ್ನು ಯಾವನೋ ಸಾಮಾನ್ಯ ಮನುಷ್ಯನೆಂದು ತಿಳಿದೆಯಾ? ಅವನನ್ನು ಕೊಬ್ಬಿದ್ದ ಕಾಡಾನೆಯೆಂದೇ ಹೇಳಬೇಕು. ಪವಿತ್ರವಾದ ವಂಶೋನ್ನತಿ ಎಂಬ ಸೊಂಡಿಲಿನಿಂದಲೂ, ತೇಜಸ್ಸೆಂಬ ಮದದಿಂದಲೂ, ತೋಳುಗಳೆಂಬ ಕೊಂಬುಗಳಿಂದಲೂ ಕೂಡಿದ ಮಹಾಬಲವುಳ್ಳ ರಾಮನೆಂಬ ಗಂಧಗಜವು ರಣರಂಗದಲ್ಲಿ ಬಂದು ನಿಂತಾಗ ಕಣ್ಣಿಂದ ನೋಡುವುದಕ್ಕಾದರೂ ಸಾಧ್ಯವೇ? ಚೆನ್ನಾಗಿ ಕೊಬ್ಬಿದ ಕಾಡಾನೆಯು ಬರುತ್ತಿರುವಾಗ ಅದರ ಮದಗಂಧವು ಹೊರಟು ಬಂದಾಗಲೇ ಇತರ ಗಜಗಳು ಪಲಾಯಿತವಾಗುವಂತೆ ಆ ರಾಮನು ಯುದ್ಧಕ್ಕೆ ಬರುವನೆಂಬ ಸುದ್ದಿಯು ಕಿವಿಗೆ ಬಿದ್ದ ಮಾತ್ರಕ್ಕೆ ನಾವು ಪಲಾಯನ ಮಾಡಬೇಕಾಗಿರುವುದಲ್ಲವೇ? ಇನ್ನು ನಮಗೆ ಅವನೊಡನೆ ಯುದ್ಧವೆಂದರೇನು? ಅಯ್ಯ ರಾವಣ, ಆ ರಾಮನಿಗೆ ಈಗ ನಾನು ಹೇಳಿದ ಆನೆಯ ಸಾಮ್ಯವೇ ಸಾಲದು. ಅವನನ್ನು ಕೊಬ್ಬಿದ ಒಂದು ಸಿಂಹವೆಂದು ಹೇಳಬಹುದು. ಮನುಷ್ಯರಲ್ಲಿ ಸಿಂಹದಂತಿರುವ ಆ ರಾಮನು ರಣರಂಗದಲ್ಲಿ ಬಂದು ನಿಂತಾಗಲೇ ಕೋಪಗೊಂಡ ಸಿಂಹದ ವಾಲ ಚಲನವನ್ನು ನೋಡಿದವರಂತೆ ನಾವು ಪಲಾಯನ ಮಾಡಬೇಕಾಗುವುದು. ಆ ಸಿಂಹಕ್ಕೆ ನಿನ್ನಂತಹ ರಾಕ್ಷಸರೆಲ್ಲರೂ ಕೇವಲ ಕ್ಷುದ್ರ ಮೃಗಪ್ರಾಯರು. ಬಾಣಗಳೇ ಅದರ ಅವಯವಗಳೆಂದು, ತೀಕ್ಷ್ಣವಾದ ಕತ್ತಿಯೇ ಅದರ ಕೋರೆ ದಾಡೆಯೆಂದು ತಿಳಿ. ರಾಮನೆಂಬ ಇಂತಹ ಕ್ರೂರ ಸಿಂಹವು ಮಲಗಿರುವಾಗ ಅದನ್ನು ನೀನು ಹೊಡೆದು ಎಬ್ಬಿಸುವುದಕ್ಕೆ ಪ್ರಯತ್ನಿಸುವೆಯಾ? ಇದು ನಿನಗೆ ಎಂದಿಗೂ ಉಚಿತವಲ್ಲ. ಒಂದು ವೇಳೆ ಸಿಂಹದ ಕಣ್ಣಿಗೆ ಬಿದ್ದರೂ ಉಪಾಯದಿಂದ ತಪ್ಪಿಸಿಕೊಂಡು ಬರಬಹುದು. ಆತನನ್ನು ಕೆಣಕಿದ ಮೇಲೆ ಬದುಕಿ ಬರುವ ಆಸೆಯೇನು? ಆ ರಾಮನಿರುವ ರಣರಂಗವನ್ನು ಘೋರವಾದ ಪಾತಾಳವೆಂದೇ ಹೇಳಬೇಕು. ಮಹಾಧನುಸ್ಸೆಂಬ ಮೊಸಳೆಯಿಂದಲೂ, ಬಾಣಪ್ರಯೋಗ ಚಾತುರ್ಯವೆಂಬ ಕೆಸರಿನಿಂದಲೂ, ಬಾಣಗಳೆಂಬ ಅಲೆಗಳ ಪರಂಪರೆಯಿಂದಲೂ ಕೂಡಿದ ಯುದ್ಧವೆಂಬ ಮಹಾಪ್ರವಾಹದಲ್ಲಿ ನೀನು ಜಾರಿಬಿದ್ದ ಮೇಲೆ ಬದುಕಿ ಬರುವುದೆಂದರೇನು? ರಾಮನೆಂಬ ಮಹಾಬಿಲದಲ್ಲಿ ಬಿದ್ದ ಮೇಲೆ ಅಧೋಗತಿಯಲ್ಲದೆ ಬೇರೆ ಏನು?
ರಾಕ್ಷಸೇಂದ್ರನೇ, ಹೀಗೆ ಹೇಳಿದೆನೆಂದು ಕೋಪಿಸಬೇಡ, ಮನ್ನಿಸು. ಈಗಲೇ ನೀನು ಸುಖವಾಗಿ ಹೋಗಿ ಲಂಕೆಯನ್ನು ಸೇರು. ಲಂಕಾ ರಾಜ್ಯದಲ್ಲಿ ಅಂತಃಪುರ ಸ್ತ್ರೀಯರೊಡನೆ ರಾಜಭೋಗದಿಂದಿರುವ ನಿನಗೆ ಹೆಂಡತಿಯನ್ನು ಕಟ್ಟಿಕೊಂಡು ಗಾಡು ಗುಡ್ಡಗಳಲ್ಲಿ ಅಲೆಯುತ್ತಿರುವ ರಾಮನೊಡನೆ ಸ್ಪರ್ಧೆಯೇನು? ನಿನ್ನ ಪಾಡಿಗೆ ನೀನು ಲಂಕೆಯಲ್ಲಿ ಸುಖವಾಗಿರು ಎಂದನು. ಇದನ್ನು ಕೇಳಿ ರಾವಣನಿಗೆ ಮೊದಲಿದ್ದ ಕೋಪಾವೇಶವು ತಗ್ಗಿ ಅವನ ಮನಸ್ಸಿಳಿಯಿತು. ಆಗಲೇ ಅವನು ಹಿಂತಿರುಗಿ ಲಂಕೆಯನ್ನು ಸೇರಿ ತನ್ನ ಅರಮನೆಯನ್ನು ಪ್ರವೇಶಿಸಿದನು. ಇಲ್ಲಿಗೆ 31ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.